ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋದಲ್ಲಿ ತುಂಬಾ ಇನ್ಫಾರ್ಮೇಷನ್ ಇದೆ ಅಂತಲೇ ಹೇಳ್ಬೋದು. ಹೈಲೈಟ್ಸ್ ನೋಡಿ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು. ನಮ್ಮ ಲೈಫಲ್ಲಿ ಒಂದು ಬಿಗ್ ಡಿಸಿಷನ್ ತೊಗೊಂಡು ನಾವು ಮೂವ್ ಆನ್ ಆಗ್ತಾ ಇದ್ದೀವಿ. ಅಂದರೆ ನಮ್ಮ ಬಿಸ್ನೆಸ್ನ ಇನ್ನಷ್ಟು ಬ್ರಾಡ್ ಮಾಡೋಣ ಅಂತ ಸ್ವಲ್ಪ ಕೆಲಸಗಳು ನಡೀತಾ ಇದೆ. ಏನೇನೆಲ್ಲ ಆಗ್ತಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನಮ್ಮ ಒಂದು ಆರ್ ಪಿ ಫ್ಯಾಷನ್ ಪೇಜ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಬಟ್ ರೆಗ್ಯುಲರಾಗಿ ನನಗೆ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನು ಮೇಂಟೈನ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಿಲ್ಲ ಅಂತ ತುಂಬ ಜನ ಕೇಳ್ತಿದ್ದೀರಾ. ನಾನು ಯಾಕೆ ವೀಡಿಯೋಸ್ ರೆಗ್ಯುಲರಾಗಿ ಹಾಕೋಕ್ಕಾಗ್ತಾಯಿಲ್ಲ ಅಂತ ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಒಂದು ಸ್ಯಾರಿ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಿದೆ. ಶಾಪ್ಗೆ ಬಂದು ತಗೊಳ್ಳೋರು ಜಾಸ್ತಿ ಇದ್ದಾರೆ ಆ ಪೇಜ್ ನೋಡಿ ತಗೊಳ್ಳೋರ್ಗಿಂತ. ಯಾಕಂದರೆ ಎಲ್ಲರಿಗೂ ಕೂಡ ಸ್ವಲ್ಪ ಭಯ ಇರುತ್ತೆ ಫಸ್ಟ್ ಟೈಮು ವೀಡಿಯೋದಲ್ಲಿ ನೋಡಿದಾಗ ಹೇಗೆ ನಂಬೋದು ಹೇಗೆ ತಗೊಳ್ಳೋದು ಅಂತ. ಹಂಗಾಗಿ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಒಂದಿನ ಅದು ಜನಗಳಿಗೆಲ್ಲ ನೀಟಾಗಿ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಒಂದು ಆರ್ ಪಿ ಫ್ಯಾಷನ್ ಪೇಜ್ನ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಪ್ಲೀಸ್ ಫಾಲೋ ಮಾಡಿ, ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಸ್ಯಾರಿ ಓಪನಿಂಗ್ ವಿಡಿಯೋ ಎಲ್ಲ ಮಾಡಬೇಕಾದ್ರೆ ನನಗೆ ಆದಷ್ಟು ನನಗಂತೂ ತುಂಬಾ ಇಷ್ಟ ಸೀರೆ ಉಡೋದಕ್ಕೆ. ಹಂಗಾಗಿ ಕ್ಲಾಸ್ಗೂ ಆಗುತ್ತೆ ಇದಕ್ಕೂ ಆಗುತ್ತೆ ಅಂದ್ಬಿಟ್ಟು ಅವಾಗವಾಗ ಸ್ಯಾರಿನ ಹಾಕ್ಕೊತಾ ಇರ್ತೀನಿ. ಇದು ಸ್ವಲ್ಪ ಹಳೇದೇ ಆಯಿತು, ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡಿದ್ದಾರೆ. ಲೋಟಸ್ ಬಾರ್ಡರಲ್ಲಿ ಬಂದಿರೋವಂಥದ್ದು ಮಧುಗೋಡ ಸ್ಯಾರಿ ಅಂತಲೇ ಫೇಮಸ್ ಆಗಿತ್ತು. ನಾವು ಕೂಡ ಟ್ರಿಪ್ ಹೋದಾಗ ನಾವು ಸಿಗಂದೂರಲ್ಲಿ ಈ ಸ್ಯಾರಿನ ಹಾಕಿದ್ದೆ. ಅವಾಗ ತುಂಬ ಜನ ಕೇಳಿದ್ರಿ ಎಲ್ಲಿ ತೊಗೊಂಡ್ರಿ, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ, ಎಲ್ಲಿ ಅಂತ. ಈಗ ಅದೆಲ್ಲದಕ್ಕೂ ಆನ್ಸರ್ ಸಿಗುತ್ತೆ ನಿಮಗೆ, ಎಲ್ಲದೂ ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಬೇಕಂದರೆ ಯಾರಾದರೂ ಬುಕ್ ಮಾಡ್ಕೊಬೋದು. ಹಾಗೆ ಅವತ್ತು ಹಾಗೆ ಕ್ಲಾಸ್ ಮುಗೀತು, ಮತ್ತು ನಂದು ಸ್ಯಾರಿ ಪೇಜ್ಗೆ ಏನು ಬೇಕೋ ವೀಡಿಯೋಸ್ ಎಲ್ಲ ಮುಗೀತು. ಅದಾದಮೇಲೆ ಒಂದು ಕಡೆ ಬಂದಿದ್ದೀನಿ ನಾನು ಇವಾಗ. ನಾನು ಹೇಳಿದ್ನಲ್ಲ ಆವಾಗಲೇ ಒಂದು ಬಿಗ್ ಡಿಸಿಷನ್ನ ತಗೋತಾ ಇದ್ದೀವಿ ನಮ್ಮ ಲೈಫಲ್ಲಿ ಅಂದ್ಬಿಟ್ಟು. ಹಾಗಾಗಿ ನಮ್ಮ ಒಂದು ಶಾಪ್ ಕೂಡ ಚೇಂಜ್ ಆಗ್ತಿದೆ, ಈಗ ಶಿಫ್ಟ್ ಮಾಡ್ತಾ ಇದ್ದೀವಿ ಬೇರೆ ಕಡೆಗೆ. ಹಾಗೆ ಅದ್ರ ಎದುರುಗಡೆ ಮನೆಯೇ ಖಾಲಿ ಇತ್ತು. ಹಂಗಾಗಿ ಬಿಸ್ನೆಸ್ಗೆ ಹತ್ರವಾಗೇ ಇದ್ದರೆ ಮನೆಗೂ ಕೂಡ ಹೆಲ್ಪ್ ಆಗುತ್ತೆ ಹೋಗಿ ಬರೋಕ್ಕೆ, ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಮನೆ ಕೂಡ ಖಾಲಿ ಇತ್ತು. ಹಾಗೆ ನೋಡೋಣ ಅಂತ ಬಂದಿದ್ದೆ. ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಲೈಫಲ್ಲಿ ಫಸ್ಟ್ ಟೈಮು ಈ ಥರ ಒಂದು ಎಕ್ಸ್ಪೀರಿಯನ್ಸ್ ನನಗೆ. ಯಾಕಂದರೆ ಇವಾಗ ನಾವಿರೋದು ಸ್ವಂತ ಮನೆ. ನಾನು ಮದುವೆ ಆಗಿ ಬಂದಾಗಿಂದ ಅದೇ ಮನೆಯಲ್ಲೇ ಇರೋದು. ಅಂದರೆ ಜಾಯಿಂಟ್ ಫ್ಯಾಮಿಲಿಲಿ ಇದ್ವಿ. ಅದಾದಮೇಲೆ ಈಗ ನಮ್ಮ ಮನೆಯಲ್ಲಿ ನಾವೀಗ ಏನಿದ್ದೀವಿ ಅದು ಸ್ವಂತ ನಮ್ಮ ಸ್ವಂತ ಮನೆಯೇ. ಒಂದೇ ಬಿಲ್ಡಿಂಗಲ್ಲಿ ಸಪ್ರೇಟ್ ಸಪ್ರೇಟ್ ಇದ್ದೀವಿ ಅಷ್ಟೇ. ಬಟ್ ಎಲ್ಲರೂ ಚೆನ್ನಾಗೇ ಇದ್ದೀವಿ ಇದುವರೆಗೂ ಕೂಡ. ಇವಾಗ ನಾವು ಬಿಸ್ನೆಸ್ನ ಶಿಫ್ಟ್ ಮಾಡ್ತಿರೋದ್ರಿಂದ ಸ್ವಲ್ಪ ಮನೆಗೆ ಓಡಾಡೋದಕ್ಕೆ ದೂರ ಅನಿಸುತ್ತೆ. ಹಾಗೆ ಮಕ್ಕಳು ಸೇಫ್ಟಿಗೋಸ್ಕರ ಮನೇನೂ ಕೂಡ ನೋಡ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ಸಡನ್ನಾಗಿ ಈ ಒಂದು ಡಿಸಿಷನ್ಗಳನ್ನ ಫೈನಲ್ ಮಾಡೋಕ್ಕಾಗಲ್ಲ, ಹಂಗಾಗಿ ಸ್ವಲ್ಪ ಪೆಂಡಿಂಗಲ್ಲಿದೆ. ಈಗ ನಾವೇನಿದ್ದೀವಿ ಅದೇ ಥರನೇ ಮನೆ ಕೂಡ ಇದೆ. ಡಬಲ್ ಬೆಡ್ರೂಮ್ ಮನೆ ಇದೆ. ಬಟ್ ಸ್ವಲ್ಪ ಕಿಚನ್ ಎಲ್ಲ ಮಾಡ್ಯುಲರ್ ಇಲ್ಲ, ನಾರ್ಮಲ್ ಕಿಚನ್ ಇದೆ. ವಾರ್ಡ್ರೋಬ್ಸ್ ಅದು ಕೂಡ ಇಲ್ಲ. ಬಟ್ ಓಕೆ, ನಮಗೆ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ತರ್ಡ್ ಫ್ಲೋರಲ್ಲಿ ಒಂದು ಮನೆ ಖಾಲಿ ಇದೆ, ಮತ್ತು ಫಸ್ಟ್ ಫ್ಲೋರಲ್ಲಿ ಒಂದು ಮನೆ ಖಾಲಿ ಇದೆ. ಎರಡನ್ನೂ ಕೂಡ ನೋಡಿದೆ, ಎರಡು ಸೇಮ್ ಮೆಷರ್ಮೆಂಟೇ ಬರುತ್ತೆ. ಈಗ ನಾನು ಮೇಲಿಂದ ತರ್ಡ್ ಫ್ಲೋರಿಂದ ಕೆಳಗಡೆ ಏನು ತೋರಿಸ್ತಿದ್ದೀನಿ ಆ ಜಾಗದಲ್ಲಿ ನಮ್ಮ ಶಾಪು ಶಿಫ್ಟ್ ಆಗ್ತಿರೋದು ನೋಡಿ. ತುಂಬಾ ಹತ್ರ, ತುಂಬಾ ಕನ್ವೀನಿಯೆಂಟ್ ಆಗಿದೆ. ಹಾಗಾಗಿ ನೋಡೋಣ ಅಂದ್ಬಿಟ್ಟು ಪೆಂಡಿಂಗಲ್ಲಿ ಇಟ್ಟಿದ್ದೀವಿ. ಅದು ಡಿಸಿಷನ್ ಏನು ಫೈನಲ್ ಆಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ಜಾಗದಲ್ಲಿ ಈಗ ನಮ್ಮ ಶಾಪು ಶಿಫ್ಟ್ ಆಗ್ತಾ ಇದೆ. ಇಲ್ಲಿ ಕೆಲಸ ನಡೀತಾ ಇದೆ, ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ನಾವು ಫಸ್ಟ್ ಡೇ ಹೋಗಿ ನೋಡಿ ಅಡ್ವಾನ್ಸ್ ಪೇ ಮಾಡಿ ಬಂದ್ಬಿಟ್ವಿ ಆನ್ ಸ್ಪಾಟಲ್ಲೇ. ನೆಕ್ಸ್ಟ್ ಡೇಯಿಂದನೇ ವರ್ಕು ಕೂಡ ಸ್ಟಾರ್ಟ್ ಆಯಿತು. ಈ ಒಂದು ಯೆಲ್ಲೋ ಕಲರ್ ಬಿಲ್ಡಿಂಗಲ್ಲಿ ಮನೆ ಇದೆ, ಅದರ ಆಪೋಸಿಟಲ್ಲಿ ಇಲ್ಲಿ ಗ್ರೌಂಡಲ್ಲಿ ನೀವೇನು ನೋಡ್ತಿದ್ದೀರಾ ಅಲ್ಲಿ ಶಾಪ್ ಬರುತ್ತೆ.
ಅಂದರೆ ನಮ್ಮದು ಏನು ಬಿಸ್ನೆಸ್ ಇವಾಗಿದೆ ಆರ್ ಪಿ ಫ್ಯಾಷನ್ಸ್ ಆಗಿರ್ಬೋದು, ಹಾಗೆ ನಮ್ಮದು ಸಲೂನ್ ಸರ್ವಿಸ್ ಕೂಡ ಇಲ್ಲೇ ಕಂಟಿನ್ಯೂ ಆಗುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಸಲೂನ್ನ ಮಾಡೋಣ ಅಂತ ಇಲ್ಲೇ ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ಅಕಾಡೆಮಿ ಮತ್ತು ನಮ್ಮ ಮನೆಯವರ ಶಾಪ್ ಎಲ್ಲದೂ ಕೂಡ ಒಂದೇ ಬಿಲ್ಡಿಂಗಲ್ಲಿ ಇರೋ ಥರ ಪ್ಲ್ಯಾನ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದೀವಿ. ನೋಡೋಣ ಹೇಗೆ ಬರುತ್ತೆ ಫೈನಲ್ ಔಟ್ಪುಟ್ ಅಂತ. ನಾನು ಕೂಡ ತುಂಬಾ ಎಕ್ಸೈಟ್ ಆಗಿದ್ದೀನಿ, ಹಾಗೆ ನೀವು ಕೂಡ ಕಾಯ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಬೇಗ ಕೆಲಸ ಮುಗಿಸ್ಕೊಡಿ ಅಂತ ನಾವು ಕೂಡ ಹೇಳಿದ್ದೀವಿ. ನೋಡೋಣ, ಫೈನಲ್ ಬಂದ ತಕ್ಷಣ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ನನ್ನ ಮೇಲಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಒಂದು ಸೀಮಂತ ಮೇಕಪ್ ಬುಕ್ ಆಗಿತ್ತು. ಇವರು ಹಿಂದಿನ ದಿನ ಬುಕ್ ಮಾಡ್ಕೊಂಡಿದ್ರು, ಒಂದು ಟೂ ಡೇಸ್ ಬ್ಯಾಕ್ ಬುಕ್ ಮಾಡ್ಕೊಂಡಿದ್ರು. ಬೆಂಗಳೂರಲ್ಲಿರೋದು, ಬಟ್ ಇಲ್ಲಿ ಅವರ ಗಂಡನ ಮನೆಯಲ್ಲಿ ಫಂಕ್ಷನ್ ನಡೀತಿತ್ತು. ನಮ್ಮ ಕುಣಿಗಲ್ಲಿಂದ ಒಂದು ಟ್ವೆಲ್ ಕಿಲೋಮೀಟರ್ಸ್ ಏನೋ ಆಗುತ್ತೆ.
ಆ ಒಂದು ವಿಲೇಜಲ್ಲಿ ನಡೀತಾ ಇತ್ತು. ಮೇಕಪ್ಪಿಗೆ ಹೇಳಿದರು. ಅವರು ಇದೇ ಥರ ಬೇಕಂತ ಏನೂ ಕೇಳಿರಲಿಲ್ಲ, ಚೆನ್ನಾಗಿ ಮಾಡಿಕೊಡಿ, ಚೆನ್ನಾಗಿ ಕಾಣಿಸೋ ಥರ ಇರಬೇಕಷ್ಟೇ ಅಂತ. ಫಸ್ಟು ನಾನು ಬೇಸ್ ಮೇಕಪ್ ಎಲ್ಲ ಮುಗಿಸ್ಕೊಂಡು, ಹೇರ್ ಸ್ಟೈಲನ್ನು ಮುಗಿಸ್ಕೊಂಡು ಆಮೇಲೆ ಅವ್ರಿಗೆ ಸ್ಯಾರಿನ ಡ್ರೇಪ್ ಮಾಡಿ ಕೊಟ್ಟೆ. ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಸ್ಯಾರಿ ಡ್ರೇಪಿಂಗ್ ಎಲ್ಲ ಪರ್ಫೆಕ್ಟಾಗಿ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ಅವ್ರಿಗೆ ಕೂತು ಎದ್ದಾಗ ಮತ್ತೆ ಅದೆಲ್ಲ ಪ್ಲೀಟ್ಸ್ ಹಾಳಾಗುತ್ತೆ. ಹಂಗಾಗಿ ಫೈನಲ್ ಟಚಪ್ನ ನಾನು ಇವಾಗ ನಿಲ್ಲಿಸ್ಕೊಂಡು ಮಾಡ್ತಾಯಿದ್ದೀನಿ. ಅನಿಸ್ಬೋದು ಯಾಕೆ ನಿಲ್ಸ್ಕೊಂಡು ಮೇಕಪ್ ಮಾಡ್ತಿದ್ದಾರೆ ಅಂತ, ಹಂಗಾಗಿ ಹೇಳಿದ್ದು. ಬೇಸ್ ಎಲ್ಲ ಮುಗಿಸ್ಕೊಂಡಿದ್ದೆ. ಫೈನಲ್ ಈಗ ನಾವೇನು ಟಚಪ್ ಎಲ್ಲ ಲಾಸ್ಟಿಗೆ ಅವ್ರು ಹೊರಗಡೆ ಹೋಗೋ ಟೈಮಲ್ಲಿ ಏನು ಮಾಡ್ತೀವಿ ಅದನ್ನು ನಿಲ್ಲಿಸ್ಕೊಂಡು ಮಾಡಿದ್ದಷ್ಟೇ. ಸ್ಯಾರಿ ಕಲರ್ ಕಾಂಬಿನೇಷನ್, ಜುವೆಲ್ಸು ಮತ್ತು ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಅವರ ಒಂದು ಲುಕ್ಕು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಅಲ್ಲಿದ್ದವರು ಕೂಡ ಎಲ್ಲ ಹೇಳಿದ್ರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಹಾಗೆ ನಮ್ಮ ಕ್ಲೈಂಟ್ಗೂ ಅಷ್ಟೇ ಇಷ್ಟ ಆಯಿತು. ಬಟ್ ರಿವ್ಯೂ ಎಲ್ಲ ಕೇಳೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲೆಲ್ಲ ತುಂಬ ಜನ ಇದ್ದರು. ಹಾಗಾಗಿ ಅಲ್ಲಿ ಎಲ್ಲರ ಮುಂದೆ ಮಾತಾಡ್ಸೋಕ್ಕೆ ಸ್ವಲ್ಪ ನನಗೂ ಅನ್ಕಂಫರ್ಟಬಲ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಕ್ಲಾಸ್ ಇವಾಗ ನಡೀತಾ ಇದೆ. ಯೂಶ್ವಲಿ ಹೇಗೆ ಪ್ರತಿದಿನ ಏನು ನಡೀತಾ ಇರುತ್ತೆ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಐಬ್ರೋಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸು. ಹಾಗೆ ಇವತ್ತು ಫೇಶಿಯಲ್ ಕ್ಲಾಸ್ ಕೂಡ ಇತ್ತು. ಮೇಕಪ್ಪಲ್ಲಿ ಬಂದು ಆಲ್ಮೋಸ್ಟ್ ಹೇರ್ ಸ್ಟೈಲು ಮತ್ತು ಸ್ಯಾರಿ ಆಗಲಿದೆ. ಈಗ ನೆಕ್ಸ್ಟ್ ಪೆ ಮೇಕಪ್ ಒಂದು ಪೆಂಡಿಂಗ್ ಇದೆ. ಬಟ್ ಅದರ ಮಧ್ಯದಲ್ಲಿ ಇವಾಗ ಬ್ಯೂಟಿಷಿಯನ್ ಕ್ಲಾಸ್ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಆಲ್ಮೋಸ್ಟ್ ನಮ್ಮ ಈ ಎಲ್ಲ ಸ್ಟೂಡೆಂಟ್ಸ್ ಬಂದು ಮೇಕಪ್ ಮತ್ತು ಬ್ಯೂಟಿಷಿಯನ್ ಎರಡಕ್ಕೂ ಸೇರಿ ಜಾಯ್ನ್ ಆಗಿರೋದ್ರಿಂದ ಮೇಕಪ್ ಸ್ಟಾರ್ಟ್ ಆಗಿಬಿಟ್ರೆ ಈ ಕೆಲಸಗಳು ಕಲಿಯೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಹಂಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಮೇಕಪ್ಗೆ ಹೋಗೋಣ ಲಾಸ್ಟ್ಗೆ ಅಂದ್ಬಿಟ್ಟು ಈಗ ಫೇಶಿಯಲ್ ಕ್ಲಾಸ್ ಕೂಡ ನಡೀತಾ ಇದೆ. ಇವತ್ತು ನಾನೇನು ಹೇಳ್ಕೊಟ್ಟಿರ್ತೀನಿ, ನೆಕ್ಸ್ಟ್ ಡೇ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಕ್ಲಾಸ್ ಮುಗಿದ ಮೇಲೆ ಈಗ ನೆಕ್ಸ್ಟು ಒಂದು ಹೊಸ ಒಂದು ಸ್ಯಾರೀಸ್ ಎಲ್ಲ ಬಂದಿತ್ತು, ಅದನ್ನು ನಾನು ಇವಾಗ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ನಾನು ಆರ್ ಪಿ ಫ್ಯಾಷನ್ಸ್ ಅಂತ ಶುರು ಮಾಡಿ ಒಂದು ಟ್ವೆಂಟಿ ಡೇಸಿಗೆ ತರ್ಡ್ ಟೈಮ್ ಅಂದರೆ ಮೂರನೇ ಸಲ ಸ್ಟಾಕ್ನ ತರಿಸ್ತಾ ಇರೋವಂಥದ್ದು. ಆಲ್ಮೋಸ್ಟ್ ಖಾಲಿಯಾಗಿದೆ. ಒಂದು ಸಲ ತಂದಾಗ ನಾನು ಟ್ವೆಂಟಿ ಟು ತರ್ಟಿ ಪೀಸಸ್ ಅಷ್ಟು ತಂದಿರ್ತೀನಿ, ಅದರಲ್ಲಿ ಒಂದು ಎರಡು ಮೂರು ಬಾಕಿ ಉಳಿದಿದೆ ಅಷ್ಟೇ. ಈಗ ನಾನು ಮೂರನೇ ಸಲ ಸ್ಯಾರೀಸ್ನ ತರಿಸಿರೋದು. ನೋಡ್ಬೋದು ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ. ನಾನು ಈ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಇದರಲ್ಲೂ ಕೆಲವೊಂದಷ್ಟು ಸೀರೆಸ್ ಸೀರೆಗಳೆಲ್ಲ ಸೋಲ್ಡ್ ಔಟ್ ಆಗೋಗಿದೆ. ಬಟ್ ನಾನು ಹೇಳಿದ್ನಲ್ಲ, ಇಷ್ಟು ಥರ ಪ್ರತಿದಿನ ಏನಾದರೂ ವರ್ಕ್ ಇರುತ್ತೆ, ಎಲ್ಲಾದರೂ ಹೊರಗಡೆ ಹೋಗೋದಿರುತ್ತೆ, ಈ ಥರ ಬ್ಯುಸಿ ಇದ್ದಾಗ ವೀಡಿಯೋ ಮಾಡೋಕ್ಕೆ ಅಂತ ಟೈಮ್ ಕೊಡೋಕ್ಕಾಗ್ತಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬ್ ಶಾರ್ಟ್ಸಲ್ಲಿ ನಾನು ಡೈಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಬಟ್ ಲೆಂತಿ ವೀಡಿಯೋದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಸಾರಿ. ಈ ಥರ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ನಾನು ತರೋ ಅಂಥ ಸ್ಯಾರೀಸ್ ಎಲ್ಲ ಹ್ಯಾಂಡ್ ಪಿಕ್ಕಡ್ ಕಲೆಕ್ಷನ್ಸ್ ಆಗಿರುತ್ತೆ. ಒಂದೇ ಥರ ಸೀರೆ ಹತ್ತು ಬೇಕು ಇಪ್ಪತ್ತು ಬೇಕಂದರೆ ಸಿಗೋದಿಲ್ಲ. ನಾನು ಏನು ತೋರಿಸ್ತೀನಿ ಸಿಂಗಲ್ ಪೀಸಸ್ ಆಗಿರುತ್ತೆ. ಅದನ್ನ ನೋಡಿದ ತಕ್ಷಣ ಯಾರು ಫಸ್ಟ್ ಬುಕ್ ಮಾಡ್ಕೊತಾರೋ ಅವ್ರಿಗೆ ಸ್ಯಾರಿ ಸಿಗುತ್ತೆ. ಆಲ್ಮೋಸ್ಟ್ ಇದೇ ಥರ ಇರುತ್ತೆ, ಒಂದು ನೈಂಟಿ ಪರ್ಸೆಂಟ್ ಇದೇ ಥರನೇ ಇರುತ್ತೆ. ಇದೇ ಟ್ರೆಂಡಿಂಗಲ್ಲಿರೋವಂಥ ಕಲಂಕಾರಿ ಬ್ಲೌಸಸ್ನು ಕೂಡ ತರಿಸಿದ್ದೆ. ಈ ಥರ ಇದೆ, ತುಂಬಾ ಹೆಲ್ಪ್ ಆಗುತ್ತೆ ಈ ಥರ ಬ್ಲೌಸ್ಗಳು. ಫಸ್ಟ್ ಆಫ್ ಆಲ್ ನನಗೆ ಬೇಕಿತ್ತು, ಯಾಕಂದರೆ ಎಲ್ಲ ಸ್ಯಾರಿಗೂ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ.
ಹಾಗಾಗಿ ಈ ಥರ ಬ್ಲೌಸಸ್ಗಳು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮೆಟೀರಿಯಲ್ ಕೂಡ ಸಿಗುತ್ತೆ, ನಿಮಗೆ ಬೇಕಂದರೆ ಮೆಟೀರಿಯಲ್ನು ತೊಗೊಂಡು ಸ್ಟಿಚ್ ಮಾಡಿಸ್ಕೊಬೋದು. ಮೆಟೀರಿಯಲ್ ಪ್ರೈಸ್ ಬಂದು ಸೆವೆನ್ ಫಿಫ್ಟಿ ಆಗುತ್ತೆ. ಇದು ರೆಡಿ ಬ್ಲೌಸ್ ಆದರೆ ನೈನ್ ಫಿಫ್ಟಿಗೆ ನಿಮಗೆ ರೆಡಿ ಬ್ಲೌಸ್ ಸಿಕ್ಬಿಡುತ್ತೆ. ಅಪ್ ಟು ತರ್ಟಿ ಸೈಜಿಂದ ತರ್ಟಿ ಸಿಕ್ಸ್ ತರ್ಟಿ ಏಯ್ಟ್ವರೆಗೂ ಬ್ಲೌಸ್ನ ನಾವು ಆಲ್ಟರ್ ಮಾಡ್ಕೊಬೋದು. ಒಳಗಡೆ ಸ್ಟಿಚ್ ಕೊಟ್ಟಿರ್ತಾರೆ, ನಮ್ಗೆ ಯಾವ ರೀತಿ ಬೇಕೋ ಆ ಥರ ನಾವು ಆಲ್ಟ್ರೇಷನ್ ಕೂಡ ಮಾಡ್ಕೊಬೋದು. ಸಾಫ್ಟ್ ಕ್ವಾಲಿಟಿ ಮೆಟೀರಿಯಲ್ನ ಲೈನಿಂಗ್ ಆಗಿ ಯೂಸ್ ಮಾಡಿರ್ತಾರೆ, ಹಾಗೆ ವಿತ್ ಕಪ್ಸ್ ಕೂಡ ಬರುತ್ತೆ. ನಮ್ಮ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ದಿನ ಬಾಗಿಲಿಗೆ ಗೋಧಿ ಹುಲ್ಲಿಂದು ತೋರಣ ಹಾಕಿದ್ದೆ. ಅದರ ಒಂದು ಕೆಲಸ ಪ್ರತಿದಿನ ಈ ಕೆಲಸ ನಮಗೆ ಆಗ್ತಿದೆ. ಬಾಗಿಲಲ್ಲಿ ಈ ಥರ ಎಲ್ಲ ಭತ್ತದು ಎಲ್ಲ ಬೀಳ್ತಿತ್ತು. ಏನಾಗ್ತಿದೆ, ನಾವು ಬೆಳಗ್ಗೆ ಮನೆಯಿಂದ ಹೋಗ್ಬೇಕಾದ್ರೆ ಚೆನ್ನಾಗೇ ಇರುತ್ತೆ, ಮನೆಗೆ ಬರೋ ಟೈಮ್ಗೆಲ್ಲ ಮನೆ ಬಾಗಿಲು ಫುಲ್ ಈ ಥರ ಆಗುತ್ತಲ್ಲ ಅಂತ ನನಗೆ ಟೆನ್ಷನ್ ಆಗ್ತಿತ್ತು. ಒಂದಿನ ಮನೇಲಿದ್ದು ಅಬ್ಸರ್ವ್ ಮಾಡಿ ನೋಡಿದಾಗ ಎರಡು ಪಕ್ಷಿಗಳು ರೂಢಿ ಆಗ್ಬಿಟ್ಟಿತ್ತು. ಬಂದು ಪ್ರತಿದಿನ ತಿಂದು ಎಲ್ಲ ಬೀಳಿಸಿ ಹೋಗ್ತಿತ್ತು. ಹಂಗಾಗಿ ಆ ದಿನ ಈ ಕೆಲಸ ಬೇಡ ಅಂದ್ಬಿಟ್ಟು ಅದನ್ನು ತೆಗೆದು ಮೋಲ್ಡ್ ಮೇಲೆ ಇಟ್ಬಿಟ್ಟೆ, ಅಲ್ಲೇ ಬಂದು ತಿನ್ಕೊಂಡು ಹೋಗ್ಲಿ ಅಂದ್ಬಿಟ್ಟು. ಮತ್ತು ಸದ್ಯಕ್ಕೆ ಈ ಒಂದು ಮನೆ ಮುಂದೆ ಮಾವಿನ ಮರ ಇರೋದ್ರಿಂದ ಈ ಒಂದು ತೋರಣ ನಮ್ಮ ಮನೆಗೆ ಆಗಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಆ ಪಕ್ಷಿಗಳಿಗೆ ಕೊಟ್ಬಿಟ್ಟೆ. ಮತ್ತು ಊರಿಗೆ ಹೋಗಿದ್ವಿ, ಊರಿಂದ ಮಕ್ಕಳನ್ನ ಕರ್ಕೊಂಬರ್ಬೇಕಿತ್ತು. ದಸರಾ ಹಾಲಿಡೇಸ್ಗೆ ಊರಲ್ಲಿದ್ದರು. ಊರಿಂದ ಬರಬೇಕಾದ್ರೆ ಅಮ್ಮ ಅವತ್ತು ಟಿಫನ್ಗೆ ಏನು ಬೇಕು ಮತ್ತು ಮಧ್ಯಾಹ್ನಕ್ಕೆ ಆಗೋ ಥರ ಸಾಂಬಾರು, ತರಕಾರಿ, ಹಾಲು, ಅದು ಇದು ಅಂತ ಎಲ್ಲ ಕೊಟ್ಟು ಕಳಿಸಿದ್ರು. ಯಾಕಂದರೆ ನಾನು ಇವಾಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಮನೆ ಇದು ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಆಗ್ತಿದೆ. ಒಂದು ದಿನ ಯಾರಾದರೂ ಈ ಥರ ಹೆಲ್ಪ್ ಮಾಡಿಕೊಟ್ರೆ ಎಷ್ಟೋ ಬೆನಿಫಿಟ್ ಅಂತಲೇ ಹೇಳ್ಬೋದು. ಈಗ ಅಂಗಡಿ ಹತ್ರ ಕೂಡ ನೋಡ್ತಿರ್ಬೇಕು ಏನು ಕೆಲಸ ನಡೀತಿದೆ, ಅವ್ರಿಗೆ ಏನು ಬೇಕು ಬೇಡ. ಅಲ್ಲಿ ಕೆಲಸ ಮಾಡಿಸುವಾಗ ನಮಗೆ ಯಾವ ರೀತಿ ಬೇಕೋ ಆ ಥರ ಅವ್ರು ಮಾಡಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಏನು ಬೇಕು ಅನ್ನೋದನ್ನು ಅವಾಗವಾಗ ಹೋಗಿ ನೋಡಬೇಕಾಗುತ್ತೆ. ಹಾಗೆ ಕ್ಲಾಸ್ ಅಂತ ಬಂದಾಗ ಅಲ್ಲೂ ಕೂಡ ನಾನು ಇರಲೇಬೇಕು. ಯಾಕಂದರೆ ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟು ಅಲ್ಲಿಂದ ಹೊರಟೋಗೋದು, ಬಂದು ಯಾವಾಗಲೋ ಬಂದು ನೋಡೋದು, ಆ ಥರ ಎಲ್ಲ ನಾನು ಮಾಡ್ತಿಲ್ಲ. ಆದಷ್ಟು ಅವ್ರ ಮುಂದೆ ಇದ್ದು ಅವರು ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಅವ್ರು ಮಾಡೋ ಅಂಥ ಮಿಸ್ಟೇಕ್ಸ್ನೆಲ್ಲ ಹೇಳಿ ತಿದ್ದಿ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಅದು ಅವ್ರ ಜೊತೆಲೇ ಇರೋದಕ್ಕೆ. ನಿನ್ನೆ ನಾನು ಹೇಳ್ಕೊಟ್ಟಿದ್ದಂಥ ಫೇಶಿಯಲ್ ಕ್ಲಾಸ್ ಇವತ್ತು ಪ್ರಾಕ್ಟೀಸ್ ನಡೀತಾ ಇದೆ. ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರಾಕ್ಟೀಸ್ ಇರುತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಬೇರೆ ಯಾರು ಕ್ಲೈಂಟ್ಸ್ಗಳು ಇವ್ರಿಗೆ ಫೇಸ್ ಆಗಿರ್ಬೋದು, ಹೇರ್ಸ್ನಾಗಿರ್ಬೋದು ಕೊಡೋದಿಲ್ಲ. ಹಂಗಾಗಿ ಅವ್ರ ಮೇಲೆ ಅವರೇನೆ ಒಬ್ರಿಗಿಂತ ಒಬ್ಬರು ಒಬ್ರಿಗೆ ಪ್ರಾಕ್ಟೀಸ್ನ ಮಾಡಿಸ್ತೀವಿ. ಪರವಾಗಿಲ್ಲ, ಎಲ್ಲರೂ ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಪೇಷನ್ಸಿಂದ ಕಲಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೂ ಕೂಡ ಅರ್ಜೆಂಟಾಗಿ ಮುಗಿಸ್ಕೊಂಡು ಹೋಗ್ಬಿಡ್ಬೇಕು ಅನ್ನೋ ಥರ ಇಲ್ಲ. ಹಾಗೆ ನನಗೂ ಕೂಡ ಅಷ್ಟೇ, ಬೇಗ ಮುಗಿಸಿ ಕಳಿಸ್ಬಿಡ್ಬೇಕು, ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಮಾಡಬೇಕು, ಆ ಥರ ನನ್ನ ತಲೆಯಲ್ಲೇ ಇಲ್ಲ. ಎರಡು ತಿಂಗಳಂತ ಕ್ಲಾಸ್ ಟೈಮಿಂಗ್ಸ್ ನಾವು ಕೊಟ್ಟಿರೋದು, ಎರಡು ತಿಂಗಳಾಗಲಿಲ್ಲ ಅಂತ ಅಂದರೆ ಇನ್ನೂ ಒಂದು fifteen days, ten days, fifteen days extra ಆದರೂ ಪರವಾಗಿಲ್ಲ, ಬಂದಿರೋವಂಥ ಸ್ಟೂಡೆಂಟ್ಸ್ ಎಲ್ಲದನ್ನು ಪರ್ಫೆಕ್ಟಾಗಿ ಕಲ್ತು ಹೋಗ್ಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ನಾನು ಇದನ್ನು ನನ್ನ ಸ್ಟೂಡೆಂಟ್ಸ್ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸ್ವಲ್ಪ ಈಗ ವರ್ಕೆಲ್ಲ ನಡೀತಿರೋದ್ರಿಂದ ಕ್ಲಾಸಸ್ ಕೂಡ ಲೇಟ್ ಆಗ್ಬೋದು ಅಂತ, ಬಟ್ ಓಕೆ, ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡಿ, ನಮ್ಗೆ ಯಾರಿಗೂ ಅರ್ಜೆಂಟ್ ಇಲ್ಲ ಅಂತಲೇ ಅವರು ಕೂಡ ಹೇಳ್ತಾರೆ. ನಮಗೆ ಕ್ಲಾಸ್ ಬಿಟ್ಟು ಹೋಗೋಕ್ಕೆ ಬೇಜಾರಿಲ್ಲ, ಮಾಡ್ತಾನೇ ಇರಿ, ಬರ್ತಾನೆ ಇರ್ತೀವಿ ಅಂತ ಕೂಡ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ.
ಹಾಗೆ ನಿಮಗೆ ಅನ್ನಿಸ್ಬೋದು ಯಾಕೆ ಇಷ್ಟೊಂದೆಲ್ಲ ಮಾಡಬೇಕು ಅಂತ. ನನಗಂತೂ ಖಾಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟನೇ ಇಲ್ಲ. ಆದಷ್ಟು ಬ್ಯುಸಿಯಾಗಿರಬೇಕು, ಹೊಸದನ್ನು ಕಲಿತಿರಬೇಕು, ಕಲಿಸ್ತಾ ಇರಬೇಕು, ನೋಡ್ತಾ ಇರಬೇಕು, ಏನಾದರೂ ಮಾಡ್ತಾ ಇರಬೇಕಂತ ನನ್ನ ಒಂದು ಇಂಟೆನ್ಷನ್. ಹಾಗಾಗಿ ಅಷ್ಟೇ. ಹಾಗೆ ದುಡಿಯೋ ವಯಸ್ಸಲ್ಲಿ ದುಡಿಬೇಕು. ಇವಾಗ ನಾವು ಕಷ್ಟಪಟ್ಟರೆ ಮುಂದೆ ಒಂದು ದಿನ ಆರಾಮಾಗಿ ಇರ್ಬೋದು ಅಂತ ಅಷ್ಟೇ. ಹಾಗಾಗಿ ಎಲ್ಲದನ್ನೂ ಮಾಡ್ತಾ ಇರೋದು. ಹಾಗೆ ಇವತ್ತು ಆನ್ಲೈನ್ ಆರ್ಡರ್ ಬಂದಿತ್ತು, ಎರಡು ಸ್ಯಾರೀಸ್ ಈಗ ಪಾರ್ಸಲ್ ಮಾಡ್ತಾಯಿದ್ದೀನಿ, ಒಂದು ತುಮಕೂರಿಗೆ ಮತ್ತೊಂದು ಮೈಸೂರಿಗೆ. ತುಂಬಾ ಖುಷಿ ಆಯಿತು. ಇದು ಆನ್ಲೈನ್ ಸಾರಿ ಇನ್ಸ್ಟಾಗ್ರಾಮಿಂದ ಬಂದಂಥ ಆರ್ಡರು. ನೋಡಿದ ತಕ್ಷಣ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ರು. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿತ್ತು. ಒಂದು ಸ್ಯಾರಿ ಬ್ಲ್ಯಾಕ್ ಕಲರಲ್ಲಿತ್ತು, ಮತ್ತೊಂದು ಬಂದು ಮೆರೂನ್ ಕಲರಲ್ಲಿ. ನೋಡಿದ ತಕ್ಷಣ ನನಗೆ ಇಷ್ಟ ಆಗಿ ನಾನು ತಂದಂಥ ಸ್ಯಾರಿ ಹಾಕಿದ ಒಂದೇ ವೀಡಿಯೋಗೆ ಇನ್ನೂ ಅದು ಹಂಡ್ರೆಡ್ ವ್ಯೂಸ್ ಕೂಡ ಆಗಿರಲಿಲ್ಲ, ಅಷ್ಟರಲ್ಲೇ ಸ್ಯಾರಿ ಬುಕ್ ಆಯಿತು. ನಿಜವಾಗ್ಲೂ ಖುಷಿ ಆಯಿತು ಅವರು ನನ್ನನ್ನು ನಂಬಿ ಸ್ಯಾರಿನ ಪರ್ಚೇಸ್ ಮಾಡಿದ್ದಕ್ಕೆ. ಹಾಗೆ ಅವ್ರ ಕಡೆಯಿಂದ ರಿವ್ಯೂ ಕೂಡ ಬಂತು, ಅದನ್ನು ನಾನು ಶೇರ್ ಮಾಡ್ತೀನಿ. ಅವ್ರಿಗೆ ಸೀರೆ ತಲುಪಿದ ಮೇಲೆ ಅವ್ರು ಏನು ನಮಗೆ ಮೆಸೇಜ್ನ ಮಾಡಿದರು ಅಂತ ಇವಾಗ ತೋರಿಸ್ತೀನಿ ನೋಡಿ. ಈ ಒಂದು ಸ್ಯಾರಿ ಮಧುಗಿರಿಗೆ ಬುಕ್ ಬುಕ್ ಆಗಿತ್ತು. ಅವ್ರಿಗೂ ಕೂಡ ರೀಚ್ ಆದಮೇಲೆ ಮೆಸೇಜ್ ಮಾಡಿದರು. ನಿಜವಾಗ್ಲೂ ಖುಷಿ ಆಯಿತು ನನಗೂ ಕೂಡ. ಹಾಗೆ ಒಂದು ಚಿಕ್ಕ ಗಿಫ್ಟ್ ಕೂಡ ಕಳಿಸಿದ್ದೆ, ಅದು ಕೂಡ ಅವ್ರಿಗೆ ತುಂಬಾ ಇಷ್ಟ ಆಯ್ತಂತೆ. ಹಾಗೆ ನೆಕ್ಸ್ಟು ಪ್ರತಿದಿನ ಈ ಥರ ಒನ್ ಆರ್ ಟೂ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಸ್ಯಾರಿ ಡೀಟೇಲಿಂಗಾಗಿ ತೋರಿಸ್ಬೇಕು ಕಸ್ಟಮರ್ಗೆ, ಸುಮ್ಮನೆ ತಂದು ಇಟ್ಕೊಂಡ್ರೆ ಕೆಲಸ ಆಗಲ್ಲ. ಅದನ್ನು ಆಲ್ಮೋಸ್ಟು ತೋರಿಸ್ಬೇಕು ಎಲ್ಲರಿಗೂ ಯಾವ ರೀತಿ ಬರುತ್ತೆ ಸ್ಯಾರಿ ಕ್ವಾಲಿಟಿ ನೋಡಿದ್ರೇ ನಿಮಗೆ ಗೊತ್ತಾಗ್ಬೋದು. ಇದು ಯಾವುದೇ ಯಾವುದೇ ರೀತಿ ಫಿಲ್ಟರ್ ಮತ್ತು ಎಡಿಟಿಂಗ್ ಏನೂ ಮಾಡಿಲ್ಲ, ಜಸ್ಟ್ ಐಫೋನಲ್ಲಿ ಶೂಟ್ ಮಾಡಿರೋವಂಥ ವೀಡಿಯೋ ಅಷ್ಟೇ. ನಾನು ಯಾವುದೇ ರೀತಿ ಕ್ಯಾಮ್ರಾ ಕೂಡ ಯೂಸ್ ಮಾಡಲ್ಲ. ಅದರಲ್ಲಿ ಶೂಟ್ ಮಾಡಿ ಆದಷ್ಟು ಎಷ್ಟಾಗುತ್ತೆ ಅಷ್ಟೊಂದು ಮ್ಯೂಸಿಕ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತೀನಿ ಫ್ರೀಯಾಗಿದ್ದೆ ಅಂತ ಅಂದರೆ. ಈ ಥರ ಒಂದು ನಮ್ಮ ಸ್ಟೂಡೆಂಟ್ಸ್ ಕೂಡ ಹೆಲ್ಪ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ವೀಡಿಯೋಸ್ ಎಲ್ಲ ಶೂಟ್ ಮಾಡೋದಕ್ಕೆ. ಹಾಗೆ ನಮ್ಮ ಮನೆಯವರು ಕೂಡ ಎಡಿಟಿಂಗ್ ಎಲ್ಲ ಮಾಡೋಕ್ಕೆ ಸಖತ್ ಹೆಲ್ಪ್ ಮಾಡ್ತಿದ್ದಾರೆ. ಹಾಗಾಗಿ ಅಷ್ಟೊಂದೇನು ಕಷ್ಟ ಅಂತ ನನಗೆ ಅನ್ನಿಸ್ತಿಲ್ಲ, ಮಾಡಬಹುದು, ಆಗೋದೇ ಇಲ್ಲ ಅಂತ ಏನಿಲ್ಲ. ನೋಡಿ, ಈ ಥರ ಸ್ಯಾರಿ ಎಲ್ಲ ತೋರಿಸಿದಾಗ ಒಂದು ಐಡಿಯಾ ಬರುತ್ತೆ, ಯಾವ ರೀತಿ ಕಾಣಿಸುತ್ತೆ, ಬ್ಲೌಸ್ ಹೇಗಿರುತ್ತೆ, ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು, ಮತ್ತು ಸ್ಯಾರಿ ಲೆಂತು, ಕಲರ್ಗಳು ನೀಟಾಗೆಲ್ಲ ಗೊತ್ತಾಗುತ್ತೆ. ಅದು ನೋಡಿದ ತಕ್ಷಣ ಕಸ್ಟಮರ್ಸ್ಗೆ ಇಷ್ಟ ಆಗುತ್ತೆ, ತಗೊತಾರೆ. ಹಾಗೆ ಕೆಲವೊಂದೆಲ್ಲ ನಾನು ಸ್ಯಾರಿ ಉಟ್ಟು ತೋರಿಸ್ತಿದ್ದೆ, ಬಟ್ ಈಗ ಅಷ್ಟು ವೀಡಿಯೋ ಮಾಡೋಕ್ಕೆ ಟೈಮೇ ಇಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ನಂಗೆ ಸ್ಯಾರಿಗಳು ಯಾವುದಾದ್ರು ತುಂಬಾ ಇಷ್ಟ ಆಯಿತು ಅಂದರೆ ಆ ಸ್ಯಾರೀಸ್ನ ವೇರ್ ಮಾಡಿ ಕಷ್ಟ ಆದರೂ ಪರವಾಗಿಲ್ಲ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳು ನಾನು ಇಷ್ಟಪಟ್ಟೆ ತಂದಿರೋದ್ರಿಂದ ಪ್ರತಿಯೊಂದು ಇಷ್ಟ ಆಗಿರುತ್ತೆ, ಹಂಗಂತ ಎಲ್ಲದನ್ನು ಹಾಕ್ಕೊಳ್ಳೋಕ್ಕೂ ಆಗಲ್ಲ. ಮತ್ತು ಕಸ್ಟಮರ್ಸು ಸಂಜೆ ಟೈಮ್ ಬರೋಕ್ಕೆ ಹೇಳ್ತೀನಿ. ಕ್ಲಾಸ್ ನಡಿಬೇಕಾದ್ರೆ ಇದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಹಂಗಾಗಿ ಗೊತ್ತಿರೋರು ಎಲ್ಲರೂ ಆಫ್ಟರ್ ಫೋರ್ ಫೈವ್ ಮೇಲೇ ಬರ್ತಾರೆ. ಬಂದಾಗ ಅವರಿಗೆ ತೋರಿಸಿ ಬಂದು ನೋಡಿ ತೊಗೊಂಡೋಗೋರು ಸ್ವಲ್ಪ ಜಾಸ್ತಿ ಇದ್ದಾರೆ. ಹಾಗಾಗಿ ಅದಾಯಿತು. ಮತ್ತು next day morning school start ಆಗಿದೆಯಲ್ಲ ಮಕ್ಕಳಿಗೆ, ಈಗ ಸೆಕೆಂಡ್ ಸೆಮ್ಮಿಗೆ ಬೇಕಾಗಿರೋವಂಥ ಬುಕ್ಸ್ನೆಲ್ಲ ಬೈಂಡಿಂಗ್ ಹಾಕಬೇಕಿತ್ತು. ಫಸ್ಟ್ ಸೆಮ್ಮಿಂದು ಆವಾಗ ಹಾಕಿ ಕಳಿಸಿದ್ದೆ, ಸೆಕೆಂಡ್ ಟೈಮ್ದು ಹಾಗೆ ಇಟ್ಬಿಟ್ಟಿದ್ದೆ. ಅದು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ದಿನ ನನ್ನ ಮಗಳು ನ್ಯಾಪ್ಸಿದ್ದಕ್ಕೆ ಸರಿ ಹೋಯಿತು. ನೋಡಿ, ಆವಾಗ ಸ್ಕೂಲ್ ಮಕ್ಕಳು ರೆಡಿಯಾಗಿದ್ದಾರೆ, ಆವಾಗ ಕುತ್ಕೊಂಡು ಎಲ್ಲ ಹಾಕಿ ಕೊಟ್ಟೆ.
ಮತ್ತು ಶಾಪ್ ಹತ್ರ ಬಂದು ಹೊಸ ಶಾಪ್ ಹತ್ರ ಕೆಲಸ ನಡೀತಾ ಇತ್ತು. ಫುಲ್ಲು ಇದು ಪಾರ್ಕಿಂಗಿಗೆ ಅಂತ ಅವರು ಸ್ಪೇಸ್ನ ಬಿಟ್ಕೊಂಡಿದ್ರು. ಓನರ್ ಮೇಲ್ಗಡೆನೇ ಇದ್ದಾರೆ. ಅದನ್ನು ಇವಾಗ ಮುಂದೆ ಫ್ಯೂಚರಲ್ಲಿ ಗೋಡನ್ ಥರ ಏನಾದ್ರು ಮಾಡಬೇಕಂತ ಪ್ಲ್ಯಾನ್ ಇತ್ತಂತೆ. ಬಟ್ ಇವಾಗ ನಮಗೆ ನಾವು ಈ ಥರ ಸಲೂನ್ ಮಾಡ್ತೀವಿ ಮತ್ತು ನಮಗೆ ಈ ಥರ ಒಂದು ಅಕಾಡೆಮಿ ಎಲ್ಲ ಮಾಡೋದಕ್ಕೆ ಜಾಗ ಬೇಕಂತ ಕೇಳಿದ್ದಕ್ಕೆ ಅವ್ರು ಒಪ್ಕೊಂಡು ಇದನ್ನು ನಾವು ರೆಂಟಿಗೆ ಅಂತ ತೊಗೊಂಡಿರೋದು ಜಾಗ. ಅಲ್ಲಿ ಈ ಥರ ಸುತ್ತ ಗೋಡೆ ಕಟ್ಟಿಸಿ ನೆಲಕ್ಕೆ ಟೈಲ್ಸ್ನ ಹಾಕ್ಸ್ಕೊಡ್ತಾರೆ. ಮಿಕ್ಕಿರೋವಂಥ ಒಳಗಡೆ ಇಂಟೀರಿಯರ್ ಕೆಲಸನ ನಾವು ಮಾಡಿಸ್ಕೊಬೇಕು. ನೋಡ್ಕೊಂಡು ಬಂದ್ವಿ ಹೇಗೆ ಕೆಲಸ ನಡೀತಿದೆ ಅಂತ. ಅದಾದಮೇಲೆ ಇವತ್ತು ವ್ಯಾಕ್ಸಿಂಗ್ ಕ್ಲಾಸ್ ಕೂಡ ಇತ್ತು ಬ್ಯೂಟಿಷಿಯನಲ್ಲಿ. ವ್ಯಾಕ್ಸಿಂಗ್ ಕ್ಲಾಸ್ನು ಕೂಡ ಇವಾಗ ನಾನು ಮಾಡ್ತಾಯಿದ್ದೀನಿ. ವಿಡಿಯೋದಲ್ಲಿ ನೋಡೋದಕ್ಕೆ ನಿಮಗೆ ನಾವು ತುಂಬ ಚೆನ್ನಾಗಿ ಕಾಣಿಸ್ಬೋದು, ಬಟ್ ಅದ್ರ ಹಿಂದೆ ನಾವು ಎಷ್ಟು ಕೆಲಸ ಮಾಡ್ತಿರ್ತೀವಿ, ಎಷ್ಟು ಎಫರ್ಟ್ ಹಾಕ್ತಿರ್ತೀವಿ, ಹಾಗೆ ನಮ್ಮ ಮೈಂಡು ಎಲ್ಲ ಟೈಮಲ್ಲೂ ಎಷ್ಟು ಆ್ಯಕ್ಟಿವ್ ಆಗಿ ಓಡ್ತಾ ಇರುತ್ತೆ ಅಂತ ನಿಜವಾಗ್ಲೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ನಮ್ಮ ಒಂದು ಮೈಂಡ್ಸೆಟ್ಟಲ್ಲಿ ಯಾರು ಇರ್ತಾರೆ ಅವ್ರು ಅದನ್ನು ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ನಾನು ಕ್ಲಾಸ್ ಮಾಡುವಾಗಿರ್ಬೋದು ಮತ್ತು ವೀಡಿಯೋ ಮಾಡುವಾಗಿರ್ಬೋದು ತುಂಬಾ ಆ್ಯಕ್ಟಿವ್ ಆಗೇ ತೋರಿಸ್ಕೋಬೇಕಾಗುತ್ತೆ. ಯಾಕಂದರೆ ಸುಮ್ಮನೆ ಡಲ್ಲಾಗಿ ಕೂತ್ಕೊಂಡು ಏನೋ ಒಂದು ನಮ್ಮ ಲೈಫ್ ಸ್ಟೋರಿ ಕತೆ ಹೇಳ್ಕೊಂಡು ಸುಮ್ಮನೆ ಸಿಂಪತಿ ಗಿಟ್ಟಿಸ್ಕೊಂಡು ಆ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ನನಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಇಲ್ಲ. ನನಗೆ ನನ್ನ ಮನಸ್ಸಲ್ಲಿ ಏನೇ ಸ್ಟ್ರೆಸ್ ಇರ್ಬೋದು, ನನಗೆ ಎಷ್ಟೇ ಟಯರ್ಡ್ ಆಗಿರ್ಬೋದು, ಏನೇ ಕಷ್ಟ ಅನಿಸ್ಬೋದು, ಬಟ್ ಅದನ್ನು ಇನ್ನೊಬ್ಬರ ಮುಂದೆ ತೋರಿಸ್ಕೊಳ್ಳೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಅದೇನೇ ಇದ್ದರೂ ಆಮೇಲೆ ಈ ಪ್ರೆಸೆಂಟಲ್ಲಿ ಈಗ ನಾವು ಏನು ಮಾಡ್ತಾಯಿದ್ದೀವಿ ಅದಕ್ಕೋಸ್ಕರ ಫುಲ್ ಟೈಮ್ನ ಕೊಡಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಆಗಿರ್ಬೋದು ಮತ್ತು ನಮ್ಮ ಕ್ಲೈಂಟ್ಸ್ ಆಗಿರ್ಬೋದು, ಯಾರು ಕೂಡ ನಮ್ಮ ಹತ್ರ ಬಂದಮೇಲೆ ಬೇಜಾರಾಗಿ ಹೋಗಬಾರ್ದು, ಅಯ್ಯೋ ಇಲ್ಲಿ ಹೋಗಿದ್ದೆ ಈ ಥರ ಆಯಿತು, ಆ ಸರಿಗೆ ರೆಸ್ಪಾನ್ಸ್ ಮಾಡಲಿಲ್ಲ, ಆ ಥರ ಈ ಥರ ಆ ಥರ ಒಂದು ಮಾತುಗಳನ್ನ ಕೇಳೋದಕ್ಕೆ ನಾನಂತೂ ಇಷ್ಟಪಡಲ್ಲ. ಹಾಗಾಗಿ ಆದಷ್ಟು ಆ್ಯಕ್ಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಇವತ್ತೇನು ವ್ಯಾಕ್ಸ್ ಕ್ಲಾಸ್ನ ಮಾಡಿದ್ದೆ, ನೆಕ್ಸ್ಟ್ ಡೇ ಅದು ಪ್ರಾಕ್ಟೀಸ್ ಇತ್ತು. ನೋಡ್ಬೋದು ನೀವೀಗ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗೆ ನಡೀತಾ ಇದೆ ಅಂತ. ಎಲ್ಲರೂ ಅಷ್ಟೇ, ಕೆಲವೊಬ್ಬರು ಫಾಸ್ಟಾಗಿ ಮಾಡ್ತಾರೆ, ಇನ್ನು ಕೆಲವೊಬ್ರದ್ದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಪರ್ಫೆಕ್ಟಾಗಿ ಎಲ್ಲರೂ ಕಲಿತೆ ಕಲಿತಾರೆ. ನೆಕ್ಸ್ಟ್ ಬ್ಯಾಚ್ ನಮ್ಮದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಎನ್ಕ್ವೈರಿಗಳು ಕೂಡ ಬರ್ತಾಯಿತ್ತು. ಬಟ್ ಇವಾಗಲೇ ನಾನು ಡೇಟ್ ಅನೌನ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಹೊಸ ಶಾಪ್ದು ಕೆಲಸ ನಡೀತಿದೆಯಲ್ಲ. ನೆಕ್ಸ್ಟ್ ಬ್ಯಾಚ್ ಮೇ ಬಿ ಅಲ್ಲೇ ಓಪನ್ ಆಗುತ್ತೆ, ಯಾಕಂದರೆ ಆಲ್ಮೋಸ್ಟ್ ಅಷ್ಟರಲ್ಲಿ ಎಲ್ಲ ಶಿಫ್ಟ್ ಮಾಡಿರ್ತೀವಿ. ಇವ್ರದ್ದು ಸರ್ಟಿಫಿಕೇಷನ್ ಕೂಡ ಅಲ್ಲೇ ಮಾಡಬೇಕಂತ ಪ್ಲ್ಯಾನ್ ಇದೆ. ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಕ್ಲಾಸ್ನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಡೀತಾ ಇದೆ. ಯಾವತ್ತೂ ಕೂಡ ಖಾಲಿ ಅಂತೂ ಕೂತ್ಕೊಂಡು ಕಳಿಸಲ್ಲ ಸ್ಟೂಡೆಂಟ್ಸ್ನ, ಬಂದಿದ್ದಕ್ಕೆ ಏನಾದರೂ ಒಂದು ಅವ್ರು ಕಲಿತೆ ಹೋಗಬೇಕು, ಆ ಥರ ಇದ್ದೇ ಇರುತ್ತೆ. ಹ್ಯಾಂಡ್ಸ್ ವ್ಯಾಕ್ಸ್, ಕಾ ಲೆಗ್ಸ್ ವ್ಯಾಕ್ಸ್ ಎಲ್ಲದೂ ಕೂಡ ಪ್ರಾಕ್ಟೀಸ್ ಮಾಡಿಕೊಂಡ್ರು. ಹಾಗೆ ನನಗೂ ಕೂಡ ವ್ಯಾಕ್ಸ್ ಮಾಡಿಸಿ ತುಂಬ ದಿನ ಆಗಿತ್ತು. ನಾವು ಒನ್ ಅವರ ಟ್ರಿಪ್ಗೆ ಹೋಗ್ಬೇಕಾದ್ರೆ ಮಾಡಿಸಿದ್ದು, ಟೈಮೇ ಸಿಕ್ಕಿರಲಿಲ್ಲ. ಹಾಗೆ ಇವತ್ತು ನಮ್ಮ ಸ್ಟೂಡೆಂಟ್ ಕೈಲೇ ವ್ಯಾಕ್ಸ್ ಕೂಡ ನಾನು ಕೂಡ ಮಾಡಿಸ್ಕೊಂಡೆ. ಈಗ ಕಲಿತಾ ಇರೋರಿಗೆ ಹೇಗಪ್ಪ ಫೇಸ್ ಕೊಡೋದು, ಹೇಗೆ ಸ್ಕಿನ್ ಕೊಡೋದು ಅಂತ ತುಂಬಾ ಭಯ ಇರುತ್ತೆ. ಭಯ ಇರುತ್ತೆ ಯಾರಿಗೂ, ಅವ್ರಿಗೂ ಕೂಡ ನಮ್ಮಷ್ಟೇ ಭಯ ಇರುತ್ತೆ. ಏನಾದರೂ ಆದರೆ ಹಿಂಗಪ್ಪ ಅಂತ ನಮಗಿಂತ ಭಯ ಅವ್ರಿಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಕೂಡ ಈ ಒಂದು ಸ್ಟೇಜ್ನ ದಾಟೆ ಬಂದಿರೋದು, ಹಂಗಾಗಿ ಧೈರ್ಯವಾಗಿ ನನ್ನ ಸ್ಕಿನ್ನ ನನ್ನ ಸ್ಟೂಡೆಂಟ್ಗೆ ಕೊಟ್ಟಿದ್ದೀನಿ. ಹಾಗೆ ನೀವು ಅಷ್ಟೇ, ಯಾರಾದರೂ ಹೊಸ್ದಾಗಿ ಕಲ್ತಿರೋರಿಗೆ ಕೆಲಸ ಕೊಡಬೇಕಂದ್ರೆ ಜಾಸ್ತಿ ಯೋಚನೆ ಮಾಡಿ, ಏ ಈ ಕಲ್ತಿರೋರು ಹೇಗೆ ಮಾಡ್ತಾರೋ ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ದಯವಿಟ್ಟು ಅವ್ರಿಗೊಂದು ಚಾನ್ಸ್ನ ಕೊಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಕ ನೀವು ಚಾನ್ಸ್ ಕೊಟ್ಟರೆ ಅಲ್ವಾ ಅವ್ರ ಕೆಲಸನ
ನಿಮಗೆ ಮಾಡಿ ತೋರ್ಸೋದಕ್ಕೆ ಒಂದು ಅವಕಾಶ ಸಿಗೋದು. ಹಂಗಾಗಿ ಆದಷ್ಟು ನಿಮಗಿನ್ನ ಜಾಸ್ತಿ ಕೇರ್ ಅವ್ರಿಗಿರುತ್ತೆ, ಜವಾಬ್ದಾರಿ ಇರುತ್ತೆ ಅಂತಲೇ ಹೇಳ್ಬೋದು. ಕ್ಲಾಸ್ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದ್ವಿ. ಯಾವತ್ತು ನಾನು ವೀಡಿಯೋ ಮಾಡೋ ಅಂಥ ಇದರಲ್ಲಿ ಇರಲೇ ಇಲ್ಲ, ಯಾಕಂದರೆ ಸ್ವಲ್ಪ ನಮಗೆ ಕ್ಲಾಸಿಗೆ ಬೇಕಾದಂಥ ಐಟಮ್ಸ್ ಎಲ್ಲ ಸ್ವಲ್ಪ ಬೇಕಿತ್ತು, ಅದೆಲ್ಲ ತಗೊಂಡೋಗ್ಬೇಕಿತ್ತು. ಟೈಮ್ ಕೂಡ ತುಂಬಾ ಕಮ್ಮಿ ಇತ್ತು ನನ್ನ ಹತ್ರ, ಹಂಗಾಗಿ ಯಾವುದೇ ರೀತಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಮತ್ತು ಲಾಸ್ಟಲ್ಲಿ ಬಸ್ ಹತ್ಬೇಕಾದ್ರೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದು. ದೀಪಾವಳಿ ಹಬ್ಬ ಇತ್ತು ನೆಕ್ಸ್ಟ್ ಡೇ. ಎಷ್ಟು ಜನ ಇದ್ದಾರೆ ನೋಡಿ ಮೆಜೆಸ್ಟಿಕ್ಕಲ್ಲಿ. ನನಗಿದು ತಲೆಯಲ್ಲೇ ಇರಲಿಲ್ಲ ಬೆಂಗಳೂರಿಗೆ ಬರಬೇಕಾದ್ರೆ ಈ ಥರ ಆಗ್ಬೋದು ಅಂತ. ನಂಗೆ ಟೈಮ್ ಇರಲಿಲ್ವಲ್ಲ, ಹಂಗಾಗಿ ಇವತ್ತು ಹೋಗಿ ಬಂದ್ಬಿಡೋಣ ಅಂತ ಬಂದಿದ್ದು. ಬಟ್ ಎಷ್ಟು ತೊಂದರೆ ಆಯ್ತು ಇವತ್ತು ನಮಗೆ ಅಂದರೆ, ಲೈಫಲ್ಲೇ ಫಸ್ಟ್ ಟೈಮು ಈ ಥರ ಒಂದು ನಾವು ಫೇಸ್ ಮಾಡಿದ್ದು. ಮೆಜೆಸ್ಟಿಕ್ಕಲ್ಲಿ ಬಸ್ಸೇ ಹತ್ತಿಸ್ಲಿಲ್ಲ ಕುಣಿಗಲ್ಗೆ. ಒನ್ ಅವರ್ ವೆಯ್ಟ್ ಮಾಡಿದ್ದೀವಿ. ಬಸ್ಗಳು ಯಾವುದು ಕುಣಿಗಲ್ಗೆ ಹೋಗಲ್ಲ, ಹಾಸನ್ಗೆ ಹೋಗಬೇಕು, ಧರ್ಮಸ್ಥಳ ಹೋಗಬೇಕು ಅಂತಾರೆ. ನಾವು ನಮ್ಮೂರಿಗೆ ಮತ್ತೆ ಯಾವ ರೀತಿ ಹೋಗೋದು? ಫೈನಲ್ ಆಗಿ ಯಾವುದೋ ಒಂದು ಅನ್ರೂಟ್ ಬಸ್ನ ಹಾಸನ್ಗೆ ಅಂತ ಬಿಟ್ಟರು. ಬಟ್ ನಾನು ಕುಣಿಗಲ್ ಮೇಲೇ ಹೋಗ್ಬೇಕಲ್ವ ಅಂದ್ಬಿಟ್ಟು ನಾವು ಹತ್ತಿ ಕೂತ್ಕೊಂಡು ನೋಡೋಣ ಅಂದ್ಬಿಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಕುಣಿಗಲಲ್ಲಿ ಒಂದೇ ಒಂದು ನಿಮಿಷ ಸ್ಟಾಪ್ ಕೊಡಿ ನಮಗೆ, ಬೆಳ್ಳೂರು ಕ್ರಾಸಲ್ಲಾಗಿರ್ಬೋದು ಇಲ್ಲ ನಮ್ಮ ಜಾನ್ಸನ್ ಹತ್ರ ಆಗಿರ್ಬೋದು, ಅಲ್ಲೆಲ್ಲರೂ ಇಳ್ಕೊತೀವಿ ಅಂತ. ಖಂಡಿತ ಎಲ್ಲೂ ನಿಲ್ಸೋದೇ ಇಲ್ಲ ಅಂತ ಹೇಳ್ಬಿಟ್ರು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹಾಸನ್ಗೆ ಟಿಕೆಟ್ ತಗೊಂಡ್ವಿ. ಏನಾದರೂ ಒಂದು ಕನಿಕರದ ಮೇಲಾದರೂ ನಿಲ್ಲಿಸ್ತಾರೇನೋ ಅಂತ. ಎಷ್ಟು ಕೆಟ್ಟ ಮನಸ್ಥಿತಿ ಜನಗಳದು ಅಂತಂದರೆ ಮಾನವೀಯತೆ ಅನ್ನೋದು ನಿಜವಾಗ್ಲೂ ಸತ್ತೋಗಿದೆ. ನೋಡಿ ಎಷ್ಟು ಬಸ್ ಓಡಾಡ್ತಿದೆ, ಬಟ್ ನಮ್ಮನ್ನು ತಗೊಂಬಂದು ಎಲ್ಲಿ ನಿಲ್ಸಿದ್ರು ಗೊತ್ತಾ? ಮಧ್ಯರಾತ್ರಿ ಒಂದೂವರೆಯಲ್ಲಿ ಬೆಳ್ಳೂರು ಕ್ರಾಸಲ್ಲಿ ನಿಲ್ಸಿದ್ರು. ಅದು ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಹತ್ರ ಜಗಳ ಎಲ್ಲ ಆಡಬೇಕಾಯ್ತು. ಆವಾಗ ಅಲ್ಲಿ ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ನಿಲ್ಲಿಸ್ಬಿಟ್ರು ಒಂದೂವರೆ ರಾತ್ರಿ. ಗಂಡು ಬರೀ ಗಂಡಸರೇ ಆದರೆ ಏನೋ ಒಂಥರ ಪರವಾಗಿಲ್ಲ, ಹೆಣ್ಮಕ್ಳು ಇದ್ದರೂ ಕೂಡ ಯಾರಿಗೂ ಒಂದು ಸ್ವಲ್ಪ ಇದಿಲ್ಲ, ಜನಗಳು ಕೂಡ ಯಾರೂ ಸಪೋರ್ಟೇ ಮಾಡಲಿಲ್ಲ. ಸಖತ್ ಬೇಜಾರಾಯಿತು ನಮಗೆ, ಇಷ್ಟು ಕಷ್ಟಪಡಬೇಕಾ ಒಂದು ಬಿಸ್ನೆಸ್ನ ಮಾಡಬೇಕು ಅಂದರೆ ಅಂತ ಅನ್ನಿಸ್ತು. ಬೆಳ್ಳೂರು ಕ್ರಾಸಿಂದ ನಮ್ಮ ಕುಣಿಗಲ್ ಕಡೆಗೆ ನೋಡಿ ಒಂದರಿಂದ ಒಂದು ಬಸ್ಗಳು ಹೋಗ್ತಾನೆ ಇದೆ, ಬಟ್ ಒಂದು ಕೂಡ ಸ್ಟಾಪ್ ಕೊಡಲಿಲ್ಲ. ಸಖತ್ ಬೇಜಾರಾಗೋಯ್ತು. ಇಷ್ಟೊಂದು ಕೆಟ್ಟದಾಗಿದೆಯಾ ಇವಾಗಿನ ಪರಿಸ್ಥಿತಿ ಹೊರಗಡೆ ಅಂತ ಅನ್ನಿಸ್ತು. ಇಷ್ಟೊಂದು ರಿಸ್ಕ್ ಪಡ್ಬೇಕಂತ ಗೊತ್ತಿದ್ರೆ ನಮ್ಮ ಕಾರೇ ತಗೊಂಡು ಹೋಗ್ಬಿಡ್ಬೋದಿತ್ತು, ಇಲ್ಲ ನಮ್ಮ ಚಿಕ್ಕಮ್ಮ ಮನೇಲಾದರೂ ಉಳ್ಕೋಬೋದಿತ್ತಲ್ಲ ಅಂತ ಅನ್ನಿಸ್ತು ನಮಗೆ. ಬಟ್ ಐಡಿಯಾ ಇರಲಿಲ್ಲ ಈ ಥರ ಒಂದು ಪರಿಸ್ಥಿತಿ ಇರುತ್ತೆ ಅಂತ. ಯಾರಾದರೂ ಇದೇ ಥರ ನೀವು ಫೇಸ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ತುಂಬಾ ಇನ್ಫಾರ್ಮೇಷನ್ಸ್ ಆಲ್ಮೋಸ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ ಗೊತ್ತು ಅಂದ್ಕೊಂಡಿದ್ದೀನಿ. ಯಾಕೆ ರೆಗ್ಯುಲರಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ ಗೊತ್ತಾಗಿರ್ಬೋದು, ಎಷ್ಟು ವರ್ಕ್ ಪ್ರೆಷರ್ ಇದೆ, ಎಷ್ಟು ನನ್ನ ಲೈಫ್ ಈಗ ಬ್ಯುಸಿಯಾಗಿ ನಡೀತಾ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಕಮೆಂಟ್ಸ್ನ ತಿಳಿಸೋದ್ರಿಂದ ನನಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ವೀಡಿಯೋಸ್ ಮಾಡೋದಕ್ಕೆ ನನಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ thanks ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.